ರೆಗ್ಯುಲರ್ ಈಗ ಕಂಟಿನ್ಯೂ ಮಾಡ್ತೀರಿ ನಮ್ಗೆ ಕೊಡಕ?
ಏ ಯಾವ ಕಾರಣಕ್ಕೂ ಬಿಡಲ್ಲ, ನೀವೇ ಬಿಟ್ರೆ ನಾವು ಬಿಡಲ್ಲ. ನಿಮ್ನ ಹಿಡ್ಕೊಂಬಂದ್ ಹಾಕ್ಸ್ತೇವೆ.
ಅಡಿಕೆ ನಿಮ್ದು ಅದೇನ್ ಹಳ್ಳು ಉದುರ್ಲಿಲ್ದಂಗ್ ಮಾಡ್ತಾ ಇತ್ತಲ್ಲ, ಒಂದೊಂದೇ ಗೊನೆ ಗಿಡದಲ್ಲಿ ಬಿಡಿಸಿದ್ರೆ ಅದು ಎಷ್ಟೋ ಲಕ್ಷ.
ನಾವು ಮೊನ್ನೆ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಬಸವರಾಜ್, Karyon Organic Davanagere ವತಿಯಿಂದ. ನಾವಿವತ್ತು ಆ, ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶಣ್ಣರ ಒಂದು ಅಡಿಕೆ ತೋಟದಲ್ಲಿ ಇದೀವಿ. ಅವರು ಈಗ ಲಾಸ್ಟ್ ಇಯರ್ ಇಂದಾನು ನಮ್ದು ಕೆರಾನ್ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದ್ದಾರೆ. ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು, ಏನೇನು ಚೇಂಜಸ್ ಆಯ್ತು ಅಂತ ಕಲ್ಲೇಶಣ್ಣರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್, ಎಷ್ಟು ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್? ಆ ಪ್ಲಾಟ್ ಮತ್ತೆ ಇದು ಸರ್?
ನಾಲ್ಕೂವರೆ ಎಕರೆ.
ನಾಲ್ಕೂವರೆ ಎಕರೆ. ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದ್ದೀರಾ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ. ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು, ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ನಿಮ್ಗೆ ಅಡಿಕೆ ಬಗ್ಗೆ?
ಒಂದು ಐವತ್ ಕ್ವಿಂಟಲ್ ಇಂದ ನೂರ್ ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿ ನಮ್ಗೆ.
ಹ್ಮ್ ಲಾಸ್ಟ್ ಇಯರ್.